ಸೀದೋಗಿದಾವಲ್ಲಮ್ಮ. ಅವನು ಹೋಗಲ್ಲ ಈಗ. ಹಾಂ, ಹೋಗೋದಾಗಿದ್ರೆ ಹೋಗಿರೋ ಅವ್ನು ಇಷ್ಟೊತ್ತಿಗೆ ಓಡಿ. ಹಾಂ ಹಾಂ ಹಾಕಂತೀನಿ. ಹಾಂ, ಬೇಗ ಬರ್ರಿ. Hello, good morning, welcome back to the channel Krupa Malnad. ನಾನು ಕೃಪಾ. ಪಂಪ್ ಆನ್ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ನಮ್ಮನೆಯವರು ಊರಿಗೆ ಹೋದರು. ಟೈಮ್ ಬಂದು 6:15 ನಾನು ತೋರಿಸ್ದೆ ಅಲ್ಲ. ಕೆಲಸ ಎಲ್ಲ ಆಗಿದೆ, 6:30 ಆಗ್ತಾ ಬಂದಿದೆ. ಕೆಲಸ ಆಯಿತು, ನೆಲ ಒರೆಸಿ ಎಲ್ಲ ಕೆಲಸ ಆಯಿತು. ನಮ್ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಹಾಗಾಗಿ ನಂದು ಬೇಗ ಬೇಗನೂ ಕೆಲಸ ಆಯಿತು. ಯಾಕೆ ಇಷ್ಟು ಬೇಗ ಕೆಲಸ ಆಯಿತು ಅನ್ನೋದನ್ನು ಹೇಳ್ತೀನಿ ನಿಮಗೆ. ಪಂಪ್ ಆನ್ ಮಾಡಿದ್ನ ನಮ್ಮನೆಯವರು, ಪಂಪ್ ಆನ್ ಮಾಡ್ಕೊಬಿಡು ಅಂದಿದ್ರು. ಅದಕ್ಕೇ ಪಂಪು ಕೂಡ ಟ್ಯಾಂಕು ತುಂಬಿತು. ಯಾಕೆ ಇಷ್ಟು ಬೇಗ ಕೆಲಸ ಆಗಿದೆ ಅಂದರೆ, ಪೇಪರವ್ರು ಬಂದರು. ಯಾಕೋ ಗೊತ್ತಿಲ್ಲ, ವ್ಲಾಗ್ ಮಾಡಿದಾಗೆಲ್ಲ ಒಂದೊಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಇದು ಮೂರನೇ ಸಲ ವ್ಲಾಗ್ನ ನಾನು ಕಟ್ ಮಾಡಿ ಇದು ಮಾಡ್ತಾ ಇರೋದು. ಹೇಳ್ತೀನಿ ಒಂದು ನಿಮಿಷ. ಶ್ರೇಯು ಊರಿಗೆ ಹೋಗಿದ್ದಾನಲ್ಲ, ಶ್ರೇಯನ ಜೊತೆಗೆ ನಾನು ಊರಿಗೆ ಬಾ ಬಾ ಅಂತ ಅಮ್ಮ ಕರೀತಾ ಇದ್ರಲ್ಲ, ನಾನು ಹೋಗಲಿಲ್ಲ. ಇವತ್ತು ಶ್ರೇಯು ವಾಪಸ್ ಬರೋ ದಿನ. ನೆನ್ನೆ ಶ್ರೇಯು ಅದೇ ಚಿಕ್ಕಪ್ಪನ ಮಗಂಗೆ ಹೇಳು ಅಂತ ಫೋನ್ ಮಾಡಿದ್ದ. ಆಮೇಲೆ ನಮ್ಮ ಅಮ್ಮ ಅಂದರು, ಚಿಕ್ಕಪ್ಪನ ಮಕ್ಕಳು ತಂಗಿಯರೆಲ್ಲ ಬಂದಿದ್ದಾರಂತೆ, ಅದಕ್ಕೆ ಅವರು ಕರೀತಾ ಇದ್ದಾರೆ, ಬಾ ಇವತ್ತು ಬಂದ್ಬಿಟ್ಟು ನಾಳೆ ಹೋಗ್ಬೋದು, ಬಾ ಬಾ ಅಂತ ಅಂತ ಕರೆದ್ರು. ಆಮೇಲೆ ನಾನು ನಮ್ಮನೆ ಅದು ಏನಾಯಿತು ಅಂದರೆ, ಏನೋ ಸೌಂಡ್ ಆಯಿತು. ಏನಾಯಿತು ಅಂದರೆ, ನಿನ್ನೆ ಅಮ್ಮ ಫೋನಲ್ಲಿ ಮಾತಾಡ್ತಾ ಇದ್ರಲ್ಲ, ಆವಾಗ ಫೋನ್ ಕಾಲು ಅಲ್ಲೇ ಕಟ್ಟಾಗ್ಬಿಡ್ತು. ಅವ್ರದ್ದು ಸ್ವಿಚ್ ಆಫ್ ಆಗಿತ್ತು ಅನಿಸುತ್ತೆ ಮೊಬೈಲು, ಹಾಗಾಗಿ ಕಟ್ಟಾಯಿತು. ಆಮೇಲೆ ಅವರು ಫೋನಿಗೆ ಸಿಕ್ಕಿಲ್ಲ ನನಗೆ. 7:30 ಅಷ್ಟೊತ್ತಿಗೆ ಫೋನ್ ಮಾಡಿದರು. ಶ್ರೇಯನು ಮಾತಾಡ್ದ. ಶ್ರೇಯು ಅದೇ ಇವತ್ತು ಬರ್ತೀನಿ ಅಂತ ಹೇಳ್ತಾ ಇದ್ದ. ಆಮೇಲೆ ನಮ್ಮ ಮನೆಯವ್ರಿಗೆ ಹಿಂಗೆ ಅಂದರು ಅಮ್ಮ ಅಂದೆ.
ಹೋಗ್ಬಾ ಹೋಗ್ಬಾ ಅಂದರು. ನಾನು ಹೋಗೋ ಐಡಿಯಾದಲ್ಲೇ ಇರಲಿಲ್ಲ. ನಾನೇನು ರಾತ್ರಿನೇ ಏನು ಬಟ್ಟೆ ಏನು ಪ್ಯಾಕು ಆ ಥರ ಏನೂ ಮಾಡ್ಕೊಂಡಿಲ್ಲ. ಏನು ಹಂಗೆ ಅಲ್ಲೆಲ್ಲ ಇದೆ, ಇಲ್ಲಿಂದ ಹಾಕ್ಕೊಂಡು ಹೋಗೋದು. ನಾನು ಒಂದೊಂದು ಸಲ ಇಲ್ಲಿಂದ ಹಾಕ್ಕೊಂಡು ಹೋಗಿರೋದನ್ನೇ ವಾಪಸ್ ಅಲ್ಲಿಂದ ಹಾಕೊ ಬಂದುಬಿಡ್ತೀನಿ, ಯಾಕಂದರೆ ವಾಶ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹಂಗೆ ಮಾಡ್ತೀನ. ಹಾಗಾಗಿ ಹೋಗು ಹೋಗು ಅಂತಿದ್ದಾರೆ ನಮ್ಮ ಮನೆಯವರು. ಅದೇ ಕೆಲಸ ಎಲ್ಲ ಆಯಿತು. ಈಗ ಚಿಕ್ಕಪ್ಪನ ಮಗಂಗೆ ಫೋನ್ ಮಾಡ್ಕೋಬೇಕು. ಶ್ರೇಯು ಹೋದಲ್ಲ, ಅದೇ ಬಸ್ಸಿಗೆ ಹೋಗೋಣ ಅಂತ ಇದ್ದೀನಿ. ತಿಂಡಿ ಉಪ್ಪಿಟ್ಟು ಮಾಡ್ತೀನಿ. ದಿಢೀರಂತ ಹೊರಟಂಗಾಯಿತು. ನಾನು ಎದ್ದು ಇರಲಿಲ್ಲ, ಮತ್ತು ಹೋಗೋದು ಬೇಡ ಅಂತ ಹೇಳಿ. ಇವರು ಮತ್ತು 5 ಗಂಟೆಗೆ ಎದ್ದು ಮತ್ತು ಮನೆಗೆಲ್ಲ ಸ್ವಲ್ಪ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿ, ನೆಲನೂ ಹಾಗೆ ಒಂದು ಸಲ ಒರೆಸಿ ಎಲ್ಲ ಮಾಡಿ ಕೊಟ್ಟರು. ನಾನು ಸಂಜೆನೂ ನೆಲ ಒರೆಸೋದ್ರಿಂದ ನೆಲ ಒರೆಸೋದು ಬೇಡ ಅಂತ ಅಂದರು ಇವರು. ನಂಗೆ ಹಾಗೆ ಬಿಟ್ಟು ಹೋಗೋಕೆ ಸರಿ ಆಗಲ್ಲ. ಹಾಗಾಗಿ ಅವರು ಒಂದು ಸಲ ನಾನು ಒರೆಸ್ಕೊಂಡೆ, ಒಂದು ಸಲ ಅವರು ಒರೆಸಿದ್ರು. ಅದಕ್ಕೆ ಈಗ ಹೊರಗೆ ನಿಂತಿದ್ದೀನಿ. ನಮ್ಮ ಮನೆಯವರು ಊರಿಗೆ ಹೋದರು, ಬೇಗ ಬರ್ತೀನಿ, ನಾನು ಬರೋದ್ರೊಳಗೆ ರೆಡಿಯಾಗಿರು ಅಂತ ಹೇಳಿದ್ದಾರೆ. ಚೂರು ಉಪ್ಪಿಟ್ಟು ಮಾಡ್ತೀನಿ. ಟೀ ಕುಡ್ಕೊಂಡು ಉಪ್ಪಿಟ್ಟು ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಲ್ಲ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನಾನು ಹಾಗೇನೆ, ನಾನು ಅನ್ನೋದೊಂದು ಮಾಡೋದೊಂದು ಆಗುತ್ತೆ. ಇನ್ನು ಇದನ್ನು ಒಳಗಡೆ ಕ್ಲೀನ್ ಆಯಿತು, ಹೊರಗಡೆ ಕತ್ತಲೆ ಇತ್ತಲ್ಲ, ಹಾಗಾಗಿ ಬಾಗಿಲಿಗೆ ನೀರು ಹಾಕೋಕ್ಕೇನು ಬಂದಿಲ್ಲ. ನಮ್ಮ ಸಿಂಬು ಮರಿನೂ ನೋಡಿ ಮಲಗಿದ್ದಾನೆ. ಈ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಮುಂದಿನ ಕೆಲಸ ಶುರು ಮಾಡಬೇಕು. ಅದೇ ಬಟ್ಟೆ ಸ್ವಲ್ಪ ಪ್ಯಾಕಿಂಗ್ ಅಂತದ್ದು ಎಂಥದ್ದು ಒಂದ ಎರಡು ಡ್ರೆಸ್ ಒಯ್ತೀನಿ, ಅವ್ನು ಹಾಕೋದೇ ಇಲ್ಲ, ಹಾಗೆ ಮತ್ತೆ ವಾಪಸ್ ಮನೆಗೆ ತರೋದಾಗುತ್ತೆ. ಹಾಕಿದ್ದನ್ನೇ ಹಾಕ ಹೋಗೋದು ಹಾಗೆ ಆಗಿಬಿಡುತ್ತೆ. ನೀವು ಯಾರಾದರೂ ನನಗೇನಾ ಅಂತ ಕಮೆಂಟಲ್ಲಿ ತಿಳಿಸಿ. ಪೇಪರ್ ಒಂಚೂರು ಹೆಡ್ಲೈನ್ಸ್ ಓದ್ಕೊಂಡು ಒಳಗೆ ಹೋಗ್ತೀನಿ ಈಗ.
ನಾನು ನಿನ್ನೆ ರಾತ್ರಿನೂ ಹೋಗೋದು ಅಂತ ಡಿಸೈಡ್ ಆಗಿರಲಿಲ್ಲ. ನಮ್ಮನೆಯವ್ರು ಹೋಗು ಅಂದರು, ಆದರೆ ನನಗೆ ಯಾಕೋ ಹೋಗೋಕ್ಕೆ ಬೇಡ ಬೇಡ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಏನೂ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆಮೇಲೆ ಬೆಳಗ್ಗೆ 5 ಗಂಟೆಗೆ ಎಬ್ಬಿಸಿ ಹೋಗು ಅಂತ ಹೇಳಿದ್ರು. ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿತ್ತು. ಹಾಗೆ ದೇವ್ರ ಪಾತ್ರೆನೂ ತೊಳೆದು ಹೂನೂ ಕೊಯ್ಕೊ ಬಂದೆ. ರಂಗೋಲಿನೂ ಹಾಕಿ ಆಯಿತು. ತಿಂಡಿ ಇವತ್ತು ಉಪ್ಪಿಟ್ಟದೇ ಮಾಡೋಣ ಅಂತ ಇದ್ದೀನಿ. ಹಾಗೆಯೇ ಉಪ್ಪಿನ ಜಾಡಿಲಿ ಉಪ್ಪು ಕೂಡ ಖಾಲಿಯಾಗಿತ್ತು. ನಾನು ಯಾವಾಗಲೂ ಅಷ್ಟೇ ಉಪ್ಪಿನ ಜಾಡಿಗೆ ಉಪ್ಪು ತುಂಬೋದಿದ್ದರೆ ಗುರುವಾರದ ದಿನ ಜಾಡಿನ ತೊಳೆದಿಟ್ಕೊತೀನಿ, ಶುಕ್ರವಾರದ ದಿನ ಉಪ್ಪನ್ನ ತುಂಬ್ತೀನಿ. ಹಾಗೆ ಮನೆಗೂ ಅಷ್ಟೇ ಉಪ್ಪನ್ನ ನೀವೇನಾದರೂ ತರ್ತೀರಿ ಅನ್ನೋದಿದ್ದರೆ ಶುಕ್ರವಾರದ ದಿನ ತಂದರೆ ಒಳ್ಳೆಯದು ಅಂತ, ಲಕ್ಷ್ಮಿ ಅಂತಾರಲ್ವ ಹಾಗೆ.
ಹಾಂ, 850.
ಸಾವಿರನೇ ಹಾಕಿಲ್ಲ.
ಚಿನ್ನಿಯರು ನಿನ್ನೆ ದಸರಾ ಇದು ನೋಡಕ್ಕೆ ಹೋಗಿದ್ರು, ಲೈಟಿಂಗ್ಸ್ ನೋಡಕ್ಕೆ ಹೋಗಿದ್ರು ರಾತ್ರಿ. ಅವಳ ಬುಕ್ಕಿಗೂ ಏನೋ ಬೇಕು ಅಂತ ದುಡ್ಡು ಹಾಕ್ಸ್ಕೊಂಡಿದ್ಲು. ಇವತ್ತು ಎಲ್ಲ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ಸಂಜೆ. ಹಾಸ್ಟೆಲಲ್ಲೂ 9:30 ತನಕ ಅಲೋ ಇರುತ್ತೆ ಅಂತೆ. ನಾನು 8 9:30ಗೆ ಮಾಡಿದ್ವಿ, 9:15ಗೆ ಮಾಡಿದ್ವಿ. ಹೋಗ್ತಾ ಇದ್ರು. ನಾನು ಆಮೇಲೆ ಏನು ಮಾಡಬೇಡ, ಬೆಳಗ್ಗೆ ಮಾಡೋದಿದೆ, ಬೆಳಗ್ಗೆ ಮಾಡಿದ್ಲು. ಎಂತ ಹೇಳಿ, ಹಾಂ, ಬೇಗ ಹೊರಟೆ ಇವತ್ತು. ಟೈಮು ಈಗ 9:15. ಯಾವುದಾದ್ರೂ ಬಸ್ ಇದ್ದರೆ ಮುಂಚೆನೇ ಹೋಗ್ಬೋದು ಅಂತ ಹೇಳಿದ್ರ, ಅದಕ್ಕೇ ಬೇಗ ಹೊರಟೆ. ಕೆಲಸನೂ ಬೇಗ ಆಗಿತ್ತಲ್ವ, ಹಾಗಾಗಿ ಇವ್ರು ಹೆಲ್ಪ್ ಮಾಡೋದಕ್ಕೆ ಸ್ವಲ್ಪ ನನ್ನ ಕೆಲಸ ಬೇಗ ಆಯಿತು. ನಂಗೆ ನೆಲ ಒರೆಸೋದೇ ತುಂಬ ಟೈಮು ಆಗಿಬಿಡುತ್ತೆ. ಚಿಕ್ಕಪ್ಪನ ಮಗ ಕೂಡ ಸಿಕ್ಕಿದ್ದ. ಶ್ರೇಯು ಇರೋದಕ್ಕೆ ನಂಗೆ ತಲೆ ಬಿಸಿ ಇಲ್ಲ. ನಮ್ಮಮ್ಮನ ಮೊಬೈಲ್ ಯಾವಾಗಲೂ ನಮಗೆ ನೆಟ್ವರ್ಕ್ ಸಿಗಲ್ಲ, ಶ್ರೇಯು ಇರೋದಕ್ಕೆ ನೆಟ್ವರ್ಕ್ ಚೆನ್ನಾಗಿ ಸಿಗ್ತಾ ಇದೆ. ಆ ನೆಟ್ವರ್ಕ್ ಎಲ್ಲಿರುತ್ತೆ ಅಲ್ಲೇ ನೋಡಿ ನೋಡಿ ಇಡ್ತಾನೆ ಅನ್ಸುತ್ತೆ. ಊರಾಗಿರೋರ್ದೆಲ್ಲ ಸಿಗ್ತಾ ಇಲ್ಲ, ನಮ್ಮ ಅಮ್ಮಂದು ಮಾತ್ರ ಸಿಗ್ತಾ ಇದೆ. ಆಶ್ಚರ್ಯ, ಪ್ರಪಂಚದ 9ನೇ ಅದ್ಭುತ ಆಗಿದೆ ಅಂತ ಅನ್ಕೊಂಡೆ ನಾನು. ಬೆಳಗ್ಗೆ ಚಿಕ್ಕಪ್ಪನ ಮಗಂಗೆ ಸಿಕ್ಕಿಲ್ಲ, ಮತ್ತಿನ್ಯಾರಿಗೋ ಮಾಡಿದೆ ಅವರಿಗೂ ಸಿಕ್ಕಿಲ್ಲ. ನಮ್ಮ ಅಮ್ಮನ ಮೊಬೈಲೇ 2 ಸಲ ಸಿಕ್ತು, ನನಗೆ ಅದೇ ಖುಷಿ ಆಯಿತು. ಶ್ರೇಯು ಎಲ್ಲ ಅಲ್ಲೇ ನಿಂತ್ಕೊಂಡು ವ್ಯವಸ್ಥೆ ಮಾಡಿದ್ದಾನೆ ಮಮ್ಮಿನ ಕರ್ಕೊಂಡು ಬರೋದಕ್ಕೆ. ಸ್ನ್ಯಾಕ್ಸ್ ತಗೊಬರ್ಬೇಕಂತೆ ಮಮ್ಮಿ, ಏನಾದ್ರು ತಿನ್ನಕ್ಕೆ ಸ್ನ್ಯಾಕ್ಸ್ ತಗೋಬಾ ಮಮ್ಮಿ ಅಂತೆ. ಅಯ್ಯೋ ನನ್ನ ಮಗನೇ ಅನ್ಕೊಂಡೆ. ಅಮ್ಮ ಅಷ್ಟು ಮಾಡಿಕೊಟ್ರು ಅವ್ನಿಗೆ ಸ್ನ್ಯಾಕ್ಸ್ ತಿನ್ನೋ ಹುಚ್ಚು ಹೋಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಊರಲ್ಲಿ ಸಿಗ್ತೀನಿ. ಈ ಬಸ್ಸಿಗೆ ಹೋದ್ರೆ ಏನು ಗೊತ್ತಾ, ನಾನು ಜರ್ನಿ ಮಾಡಿದ್ದೀನಿ ಅಂತಾನೆ ಅನ್ಸಲ್ಲ. 12 ಗಂಟೆಗೆ ಮನೆಗೆ ಇರ್ತೀನ, ಚೆನ್ನಾಗಿ ಅನ್ಸುತ್ತೆ. ಮತ್ತೆ ನಂಗೂ ಸರಿಯಾಗಿರೋ ಟೈಮೇ ಇದು, ತುಂಬ ಲೇಟು ಅಲ್ಲಲ್ಲ, 9:45 ಬರುತ್ತೆ, ಆರಾಮಾಗಿ ಹೋಗ್ಬೋದು.
9:30ಗೆ ಕರೆಕ್ಟಾಗಿ ಒಂದು ಬಸ್ ಇತ್ತು, ಹಾಗೆ 9:45 ಕೂಡ ಒಂದು ಬಸ್ ಇತ್ತು. ಶ್ರೇಯುನ ಹತ್ತಿಸಿದ್ದವತ್ತು 9:45ಗೆ, ಇದು 9:30ಗೆ ಬಂತು. ನನಗೆ ಒಳ್ಳೆಯದಾಯಿತು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆನೇ ಮನೆಗೆ ಹೋಗಿ ತಲುಪೋದು ಅಂತ. ಕೆಲಸನೂ ಬೇಗ ಆಗಿತ್ತಲ್ವ, ಹಾಗಾಗಿ ನಾನು ಕೂಡ ಹೊರಟೆ. ನಾವು ಹೋಗಿ ಒಂದು 5 ನಿಮಿಷಕ್ಕೆ ಬಸ್ಸು ಬಂದೇ ಬಿಡ್ತು. ಹಾಗೆ ಬಸ್ ಕೂಡ ಖಾಲಿ ಇತ್ತು. ಅಲ್ಲಿ ಹೋದ ತಕ್ಷಣ ಕೂಡ ನನಗೂ ಅಲ್ಲೂ ಬಸ್ಸು ನಿಂತಿತ್ತು, ಅಲ್ಲೂ ಹತ್ಕೊಂಡೆ. ನನಗೆಲ್ಲೂ ಒಂಥರ ಕಾಯೋ ಥರ ಅನ್ನಿಸ್ಲಿಲ್ಲ. ಒಂದೊಂದು ಸಲ ಹಾಗೆಯೇ ನಿಮಗೆ ಎಲ್ಲಿ ಬಸ್ಸು ಫಸ್ಟು ಸಿಗುತ್ತೋ ಪಟ್ಟಂತ ಹತ್ತಿದಾಗ ನೆಕ್ಸ್ಟ್ ಅಲ್ಲೂ ಕೂಡ ಹಾಗೆ ಸಿಗುತ್ತೆ. ಸಾಗರ ಬಂದೆ, ಅಲ್ಲೂ ಬಸ್ ನಿಂತಿತ್ತು, ಅಲ್ಲೂ ಹತ್ತಿದೆ. ಹಾಗೆ ಅದು ಕೂಡ ಒಂದು 5 ನಿಮಿಷ ಬಿಟ್ಟು ಅದು ಕೂಡ ಹಾಗೆ ಹೊರಡ್ತು. ನನಗೆಲ್ಲೂ ಒಂಥರ ಕಾಯಬೇಕು ಅಂತ ಅನ್ನಿಸ್ಲಿಲ್ಲ. ಅವತ್ತು ನಾನು ಚಿನ್ನಿ ಮಾತ್ರ ಹಬ್ಬಕ್ಕೆ ಬಂದಾಗ ನಮಗೆ ಇನ್ನೊಂದು ಸಲ ಬಸ್ಸಿಗೆ ಹೋಗಬೇಕು ಅಂತ ಅನ್ನಿಸ್ಲೇ ಇಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಅಷ್ಟು ಟೈಮು ನಾವು ಅಲ್ಲಿ ಕಾದಿದ್ವಿ. ಹಾಗಾಗಿ ಈ ಸಲ ನಾನೆಲ್ಲೂ ಕಾಯಲಿಲ್ಲ. ನಾನು ಶ್ರೇಯು ಬಂದಿರೋ ವೀಡಿಯೋನ ಸ್ವಲ್ಪ ಲೇಟಾಗಿ ಹಾಕ್ತಾ ಇರೋದ್ರಿಂದ ಈ ಟೈಮಲ್ಲಿ ದಸರಾ ಎಲ್ಲ ಇತ್ತು, ಹಾಗಾಗಿ ನನ್ನ ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರುತ್ತೆ. ದಯವಿಟ್ಟು ಯಾರೂ ಏನೂ ಹೇಳಬೇಡಿ, ಪದೇ ಪದೇ ಮತ್ತೆ ನಾನು ಅದನ್ನು ಹೇಳೋಕ್ಕಾಗಲ್ಲ. ಹಾಗಾಗಿ ಹಾಗೆ ಬಂದು ನಾನು ಹೊಸಬಾಳೆಯಲ್ಲಿ ಇಳಿದೆ. ಅಷ್ಟೊತ್ತಿಗೆ ನನ್ನ ತಮ್ಮ ಕೂಡ ಬಂದು ಕಾಯ್ತಾ ಇದ್ದ. ಮಳೆ ಏನೂ ಇರಲಿಲ್ಲ ಸದ್ಯ. ಆದರೆ ಊರಲ್ಲಿ ತುಂಬ ಮಳೆ ಬರ್ತಾ ಇತ್ತು ಅಂತ ಶ್ರೇಯು ಹೇಳ್ತಾ ಇದ್ದ. ಮಳೆ ಇದ್ದರೆ ಗೊತ್ತಲ್ವ, ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಮೋಡ ಆಗಿದೆ, ಮಳೆ ಬರೋದ್ರೊಳಗೆ ಮನೆ ಸೇರ್ಕೊಳ್ಳೋಣ ಅಂತ ನಾವು ಕೂಡ ಬೇಗ ಬೇಗನೆ ಹೊರಟ್ವಿ. ಮಳೆ ಸ್ವಲ್ಪ ಕಮ್ಮಿ ಇತ್ತಲ್ವ, ಮತ್ತು ಈಗ ಸ್ವಲ್ಪ ಬಿಸಿಲು ಕೂಡ ಬಿಡ್ತಾ ಇತ್ತು. ಹಾಗಾಗಿ ನಾನೇನಂದೆ, ಒಳದಾರಿಲೇ ಹೋಗೋಣ, ಇಲ್ಲಿ ಹಾನಂಬಿಲಿ ನೀರು ಕಮ್ಮಿ ಇರುತ್ತೆ ಅಂತ ಹೇಳಿದೆ. ಅವನು ಆಯಿತು ಅಂತ ಹಾಗೆ ಹೋಗ್ತಾ ಇದ್ವಿ. ಅವರು ಓಡಾಡಲ್ಲಂತೆ ಇಲ್ಲಿ, ಅಂದರೆ ಒಬ್ರಿಗಿಬ್ಬರೇ ಬಂದರೆ ಒಂದೊಂದು ಸಲ ಬರ್ತಾರಂತೆ, ಇಲ್ಲ ಅಂದರೆ ಹಾನಂಬಿ ರೋಡಲ್ಲಿ ಓಡಾಡಲ್ಲ ಅಂತ ಹೇಳ್ತಾ ಇದ್ದ. ನಾನು ಈ ರೋಡಲ್ಲೇ ಕಾಲೇಜಿಗೆಲ್ಲ ಓಡಾಡಿರೋದು. ಮಳೆಗಾಲದಲ್ಲಿ ಸ್ವಲ್ಪ ತ್ರಾಸಾಗ್ತಾ ಇತ್ತು. ತುಂಬ ಮಳೆ ಇದ್ದಾಗ ನಾನು ಕೂಡ ಇಲ್ಲಿ ಬರ್ತಿರಲಿಲ್ಲ, ರೋಡು ಕೂಡಿನೇ ಹೋಗ್ತಾ ಇದ್ದೆ. ಬೇಸಿಗೆ ಟೈಮಲ್ಲೆಲ್ಲ ಇಲ್ಲೇ ಬರ್ತಾ ಇದ್ವಿ. ಹಾಗೆ ಮನೆಗೆ ಕೂಡ ಬಂದು ತಲುಪಿ ಆಯಿತು.
ನಾಯಿನ್ ಮತ್ಬಿಟ್ಟತ್ ನೋಡೆ.
ಹಾಂ, ಫೋನೇ ವರ್ಕ್ ಆಗಲ್ಲ, ಫೋನ್ಪೇಲಿ 50 ರೂಪಾಯಿ ಹಾಕ್ಬೇಕಂತ.
ಎಂತ ಆಗೈತಿ?
ಮತ್ತೆ ಈಗ ಅಂದಿಲ್ಲ ನೀನು ಫೋನ್ ಸರಿ ಇಲ್ಲ, ಫೋನ್ ಸರಿ ಇಲ್ಲ ಅಂತ.
ಹೌದಲ್ಲ, ನಂಗೆ ಎಂತ ಇಲ್ಲ, ನೆಟ್ವರ್ಕ್ ಹೋಗ್ತಿದ್ನಲೆ.
ಎಲ್ಲಾಗನ್ ಶ್ರೇಯು?
ಅವನ್ ಬೆಳಗ್ಗೆ ಅವಸರ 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 ಸ್ನಾನ ಮಾಡೇ ಹೋಗ್ಬೇಕೀಗ.
ಹಾಂ ಹಾಂ, ಬೆಳಗ್ಗೆ ಎದ್ದವನು ನನ್ನ ಮಗ ಸ್ನಾನ.
ನನಗೆಂತ ಗೊತ್ತು, ನಾನು ಬೆಂಕಿನೇ ಹಾಕಿಲ್ಲ.
ಹಾಂ
ಅಯ್ಯೋ ಸಿಡಿ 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 ಮಾಡೋಣ, ಅದಕ್ಕೆ ನಾ ಬರೋದಿಲ್ಲ, ಅದಕ್ಕೆ ನಾ ಬರೋದಿಲ್ಲ ಅಂತಂದು.
ಹಾಂ,
ನಾ ಸಂಜೆ ಹೆಂಗೂ ಸ್ನಾನ ಮಾಡೋದಂತ ನನಗೆ ಎಂತ ಗೊತ್ತು, ಇವ್ನು ಬೆಳಕು ಹತ್ತಿದಾಗೆ ಸ್ನಾನ ಮಾಡ್ತಾನಂತ.
ಎಷ್ಟೊತ್ತಿಗೆ ಹೋಗ್ಯಾನೆ? ಹಾಂ
ಹಾಂ, 7 ಗಂಟೆಗೆ ತಿಂಡಿ, 7:30ಗೆ
ಏ ಅಲ್ಲಿ ಆಟ ಆಡ್ತಾ ಇದ್ದಾನೆ.
ಹಾಂ, 7:30ಗೆ ತಿಂಡಿ ಆಗಿತ್ತ ನಿಂದು?
ತಿಂಡಿ ಆಗಿ. ಹ್ಞೂ, ಮತ್ತೆ ಮಾಡಲೇಬೇಕು.
ಅಜ್ಜಿನ ಹೆಂಗೆ ಕುಣಿಸ್ತಾ ಇದ್ದಾನೆ ನೋಡ್ರಿ ಮೊಮ್ಮಗ. ರೇಣುಕಕ್ಕ ಬಂದ್ಲು, ಬರ್ತಾ ಇದ್ದಾಳೆ. ನನಗೆ ಅಲ್ಲಿ ಸಿಕ್ಕಿದ್ಲು. ಅಮ್ಮಂದಿನೂ ಏನೂ ಕೆಲಸ ಆಗಿಲ್ಲ. 11:45 ಆಗಿದೆ. 11:45ಗೆ ಬಂದಿದ್ದೀನಿ. ಈ ಬಸ್ಸೇ ಒಳ್ಳೇದಲ್ಲ ನಾಪವನ, ಬೇಗ ಬಂದರೆ. ನನಗೆ ಒಂದಷ್ಟು ಸ್ನ್ಯಾಕ್ಸು ಗೀಕ್ಸು ತಗೋಬಾ ಅಂತ ಹೇಳಿದ್ದ. ಅವ್ರ ಡ್ಯಾಡಿ ಕೇಳಿಸ್ಕೊಂಡ್ರ, ನಾನು ಇಳ್ದೆಲ್ಲ ಹೋಗ್ತಿರ್ಲಿಲ್ಲ. ಒಂದು 4 ಲೇಸು ಕೊಟ್ಟು ಕಳಿಸಿದ್ದಾರೆ, ಇನ್ನೂ ಬಂದಿಲ್ಲ. ಹೇಳ ಶ್ರೇಯುಗೆ, ಮಮ್ಮಿ ಬಂದಿದ್ದಾಳೆ ಅಂತ ಹೇಳಿ. ಒಳಗೆ ಹೋಗಿಲ್ಲ, ದೊಡ್ಡ ಮನೆಗೆ ಹೋಗ್ಯಾನ, ಇಲ್ಲೇ ಇರಬೇಕು, ಶಿಲ್ಪರ್ ಮನೆಯಲ್ಲೇ ಇದಾನಿರ್ಬೇಕು.
ಶ್ರೇಯೋ, ಶ್ರೇಯೋ.
ಲೋಟ ನೀರು ಕುಡಿಬೇಕು. ಅಯ್ಯಪ್ಪ,
ನಾನು ಸ್ವಲ್ಪ ಹೊತ್ತು ನೀರು ಕುಡಿದು ಕುತ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ರೇಣುಕಕ್ಕನ ಸವಾರಿ ಕೂಡ ಬಂತು. ಅವಳು ದಿನ ಬರಲ್ಲ, 3 ದಿನಕ್ಕೊಂದ್ಸಲ ಹೀಗೆ ಬಂದು ಸಗಣಿ ಎಲ್ಲ ತೆಗೆದು ಬಟ್ಟೆ ಒಗೆದು ಅವತ್ತಿನ ಪಾತ್ರೆ ಇದ್ದರೆ ಅವತ್ತಿನ ಪಾತ್ರೆ ವಾಶ್ ಮಾಡಿ ಹೋಗ್ತಾಳೆ.
ಅಲ್ಲಿದಾವ ನೋಡು ಚಾಕ್ಲೇಟ್, ಅದ್ರಾಗಿದ್ದಾವೆ. ಪಾವನೇನು ತಿನ್ನಲ್ಲೇನ ತಗ. ಲೇಸು ಅಷ್ಟು ಒಟ್ಟಿಗೆ ತಿನ್ಬೇಡ ಮಗ್ನೆ, ಕೊಡು, ಕವರ್ ಎಸಿಬೇಡ.
ಟೈಮು ಡೇಟು ನೆಟ್ವರ್ಕ್ ಸರಿ ಮಾಡ್ಕೊಡ ಮಾರಾಯ. ಫ್ಲೈಟ್ ಮೋಡಿ ಹಾಕಿದ್ರೆ ಈ ನಮ್ನಿ ತೋರಿಸ್ತಾ ಅದು ತಗೊಂಡು ಹೋದ್ರೆ ಮತ್ತೆ 560 ಬೇಕು. ಅದು ಬರೋಲ್ಲ, ವರ್ಕ್ ಆಗ್ತಾ ಇಲ್ಲ. ಅದೇನೋ ಸೆಟ್ಟಿಂಗ್ ಪ್ರಾಬ್ಲಮ್ ಆಗೈತೆ.
ಇಲ್ಲ ಐತ್ ನಮ್ಮ. ಹಾಂ.
ಶ್ರೇಯನ ಹೋಗಿ ಚಿಕ್ಕಪ್ಪನ ಮಗ ಕರ್ಕೊಂಡು ಬಂದ. ಹಾಗೆ ಚಿಕ್ಕ ತಂಗಿಯವರೆಲ್ಲ ಬಂದಿದ್ರಲ್ವ, ತಂಗಿ ಮಕ್ಕಳು ಚಿಕ್ಕಪ್ಪ ಎಲ್ಲ ಬಂದರು. ರೇಣುಕಕ್ಕಂಗೆ ಅಮ್ಮ ಟೀ ಮಾಡಿದರು. ನನಗೊಂದು ಸ್ವಲ್ಪ ಕೊಡಮ್ಮ ಅಂತ ಅಂದೆ. ಒಂಥರ ಅದು ಕೆಲಸದವರಿಗೆಲ್ಲ ಮಾಡಿರ್ತಾರಲ್ಲ, ಆ ಟೀ ಕುಡಿಯೋಕ್ಕೂ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಮ್ಮನೆ ನೋಡಿ ಎಷ್ಟು ಬದಲಾಗಿದೆ ಅಂತ ಅಮ್ಮ ಶೋಕೇಸ್ ಮಾಡಿಸಿದ್ದಾರೆ. ಶೋಕೇಸ್ಗೆ ಅಂತ ನಾವು ಜಾಗ ಬಿಟ್ಟಿದ್ವಿ, ಆದರೆ ಶೋಕೇಸ್ ಮಾಡೋಕ್ಕೆ ಆಗಿರಲಿಲ್ಲ.
ಹಾಂ,
ಅಲ್ಲಿ ಊರಲ್ಲೇ ಒಬ್ಬರಿಗೆ ಹೇಳಿ ಶೋಕೇಸ್ ಮಾಡಿಸಿದ್ದಾರೆ ಅಮ್ಮ.
ಮನೆ ಕ್ಲೀನ್ ನಡೀತಾ ಇದೆ. ಕ್ಲೀನ್ ಆಯ್ತಂತೆ. ದೇವ್ರ ಕೋಣೆ ಮತ್ತು ಅಡುಗೆ ಮನೆ ಒಂದಿನ ಮಾಡ್ಕೊತಾರೆ. ಇಡೀ ದಿನ ಒಂದು ಮನೇನ ಒಂದೇ ಸಲ ಕ್ಲೀನ್ ಮಾಡಬಾರ್ದು. ನಾನು ಬಂದವಳು ಮುಖ ತೊಳಿಲಿಲ್ಲ, ಪಾತ್ರೆ ಸುಮಾರಿತ್ತ, ಹಾಗಾಗಿ ಪಾತ್ರೆ ಒಂದು ಸ್ವಲ್ಪ ತೊಳೆದೆ. ರೇಣುಕಕ್ಕಗೆ ಟೀ ಮಾಡಿಕೊಟ್ರಲ್ಲ, ಅದರಲ್ಲಿ ಒಂಚೂರು ಟೀ ಕುಡಿದು ಪಾತ್ರೆ ತೊಳೆದೆ. ಆದರೆ ದೊಡ್ಡ ದೊಡ್ಡ ಸಣ್ಣ ಸಣ್ಣದು ಮಾತ್ರ ತೊಳೆದೆ ನಾನು. ದೊಡ್ಡ ದೊಡ್ಡದೆಲ್ಲ ರೇಣುಕಕ್ಕ ನಾನೇ ತೊಳಿತೀನಿ ಇಡ್ರಿ ಅಂತ ಹೇಳಿದ್ಲು. ಅದು ಬಿಸಿ ನೀರು ಹಾಕೊಂಡು ತೊಳಿಬೇಕಾ, ಹಾಗಾಗಿ ನಾನು ಹೋದ್ಸಲ ಹೋದಾಗ ಗೀಝರ್ ಕೂರ್ಸೋದಕ್ಕೆ ಹೇಳಿ ಹೋಗಿದ್ದೆ ಅಲ್ಲ, ಗೀಝರ್ ಕೂಡ ಕೂರಿಸಿ ಹೋಗಿದ್ದಾರೆ. ಆದರೆ ಅದಕ್ಕೆ ಹೊಗೆ ಪೈಪ್ ತಂದಿದ್ದಾರೆ, ಹೊಗೆ ಪೈಪ್ ಹಾಕಿಲ್ಲ. ಮತ್ತು ಬಾತ್ರೂಮಿಗೆ ಒಂದು ನಲ್ಲಿ ಹಾಕಬೇಕು ಸ್ಟೀಲ್ದು. ದುಡ್ಡು ಎಲ್ಲ ಕೊಟ್ಟಿದ್ದೀನಿ, ಫೋನ್ ಮಾಡಿದ್ರೆ ಫೋನೇ ಎತ್ತುತ್ತಿಲ್ಲ. ಅದಕ್ಕೆ ಅಮ್ಮಗಂದಿದ್ದೆ, ನೋಡಮ್ಮ ಇಷ್ಟು ಇನ್ನು ಇಷ್ಟು ಮಾಡಿದ್ದೀನಿ, ನಲ್ಲಿ ಹಾಕ್ಸ್ಕೊಳೋ ಜವಾಬ್ದಾರಿ ನಿಂದು ಅಂತ ಹೇಳಿ. ಯಾಕಂದರೆ ನಮಗೆ ತಂದು ಮಾಡಿ ಕೊಡೋಕ್ಕಾಗಲ್ಲ, ನಾನು ಅವರಿಗೆ ಎಲ್ಲ ಬಿಲ್ ಕಳಿಸಿ ನಾನು ದುಡ್ಡು ಹಾಕ್ತೀನಿ ಅಂತ ಎಲ್ಲ ಹಾಕಿ ಆಗಿದೆ. ಇಷ್ಟು ದಿನ ಆದರೂ ನಲ್ಲಿ ಹಾಕಿಲ್ಲ. ಈಗ ಫೋನ್ ಮಾಡಿದೆ, ಫೋನ್ ಎತ್ತಲಿಲ್ಲ. ನಮ್ಮನೆಯವ್ರು ಮಾಡಿದ್ರು, ನಮ್ಮನೆಯವ್ರು ಮಾಡಿದ್ರು ಎತ್ತಲಿಲ್ಲ. ನಮ್ಮಮ್ಮನೇ ಅವ್ರನ್ನ ಹಿಡ್ಕೊಬಂದಿದ್ದ, ಹಾಗಾಗಿ ನೀನು ಇನ್ನೂ ನಿಂದೇ ಜವಾಬ್ದಾರಿ ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ಅದೇ ಒಂಚೂರು ಬೆಂಕಿ ಹಾಕಿದೆ, ಶ್ರೇಯುಗೆ ಬೆಂಕಿ ಹಾಕಿದ್ರು. ಈಗ ಪಾತ್ರೆ ಸುಮಾರಿದ್ದಾವೆ, ಹಾಲು ಮೊಸರಿನ ಪಾತ್ರೆಗಳು ಹಂಗೆ ತೊಳೆಯೋಕ್ಕೆ ಬರಲ್ಲಲ್ಲ. ಅದಕ್ಕೆ ರೇಣುಕಕ್ಕನೂ ಬರದೆ ಒಂದು 3-4 ದಿನ ಆಗಿತ್ತಂತೆ. ಸಗಣಿ ಜಾಸ್ತಿ ಇದೆ, ಹೊರಿಸ್ತೇನೆ ಅಂತ ಹೋಗಿ ಹೊರಿಸ್ತಾ ಇದ್ದಾರೆ. ಯಾರ್ದೋ ಒಂದು ನಾಯಿ ಬಂದಿದೆ. ನಾನು ಹೊರಗಡೆ ಇದ್ದೆ, ಹೊರಗಡೆನೂ ಬಂತು. ಸುಮಾರು ಕೆಲಸ ಮಾಡಿಸಿದ್ದಾರೆ ಅಮ್ಮ ಈ ಸಲ. ಶೋಕೇಸೆಲ್ಲ ಮಾಡಿಸಿದ್ದು ನಂಗೆ ಗೊತ್ತೇ ಇಲ್ಲ. ಮಾಡಿಸ್ತೀನಿ ಅಂತ ಹೇಳಿದರು, ಆದರೆ ನಂಗೆ ಮಾಡಿಸಿದ್ದು ಆಮೇಲೆ ನಂಗೆ ಗೊತ್ತಾಗಿಲ್ಲ. ನಾನು ಹೋದ್ಸಲ ಬಂದಾಗ ಮಾಡಿರಲಿಲ್ಲ, ಈ ಸಲ ಮಾಡಿಸಿದ್ದಾರೆ. ಈ ಒಲೆನ ತೋರಿಸ್ತೀನಿ. ನಮ್ಮದು ಹಂಡೆ ಒಲೆನ ಮುಚ್ಚಿದ್ದಾರೆ. ನಾನು ಮುಚ್ಚೋದು ಬೇಡ ಅಂತ ಹೇಳಿದ್ದೆ, ಅಂದರೆ ಸುಮ್ಮನೆ ಇಟ್ಕೆ ಇಟ್ಟಿದ್ದಾರೆ ಅಷ್ಟೇ. ನನಗೆ ಹಂಡೆ ಒಲೆ ಇರಬೇಕು, ಅದಕ್ಕೆ ಬೆಂಕಿ ಹಾಕ್ಕೊಂಡು ಚಳಿ ಕಾಸಕ್ಕೆ ಏನಾದರೂ. ಹೋದ್ಸಲ ನಾನು ಬಂದಾಗ ಬೆಂಕಿ ಒಟ್ಟಿ ಚಳಿ ಕಾಸಿದ್ದೆಲ್ಲ, ಅದಕ್ಕೆ ನಂಗೆ ಒಬ್ಬರು ಕಮೆಂಟ್ ಹಾಕಿದ್ರು, ನನಗೆ ಹಿಂದಿಂದೆಲ್ಲ ನೆನಪಾಯಿತು ಅಂತ ಹೇಳಿ. ತೋರಿಸ್ತೀನಿ ಒಲೆ ಈ ಥರ. ಇದು ಪೈಪ್ ತಂದಿದ್ದಾರೆ, ಪೈಪ್ ಹಾಕಬೇಕು, ಸಂಜೆ ಹಾಕಿಸ್ತೀನಿ. ಆ ಒಲೆ ನಾನು ಹಾಗೆ ಇಟ್ಕೊಂಡಿದ್ದೀನಿ ಇರಲಿ ಅಂತ ಹೇಳಿ. ನಮ್ಮ ರೇಣುಕಕ್ಕ ಬೆಂಕಿ ಹಾಕಿ ಹಾಕಿ ಪೈಪನ್ನ ನೋಡಿ ಸುಡೋ ಥರ ಮಾಡಿಟ್ಟಿದ್ದಾಳೆ. ಅದಕ್ಕೆ ಹೇಳಿದ್ದೀನಿ, ಇದಕ್ಕೆ ಬೆಂಕಿ ಮಾತ್ರ ಹಾಕಕ್ಕೆ ಬಿಡಬೇಡ ಅವಳನ್ನ ಅಂತ, ನೀನೇ ಹಾಕ ಅಂತ ಹೇಳಿದ್ದೀನಿ.
ಇಲ್ಲ ಪೂರ ಒಟ್ಟಿಗೆ ಹಾಕು.
ನಮಗೊಂದು ಚಾಪ್ ಬೇಕಾಯ್ತು.
ಎಷ್ಟು ಬೇಗ ಊರಿಗೆ ಬಂದು ತಲುಪಿದ್ದೀನಿ ಅಂದರೆ ನನಗೆ ಆಶ್ಚರ್ಯ ಆಗ್ತಾಯಿತ್ತು. 11, 11:30ಗೆಲ್ಲ ಮನೇಲಿದ್ದೀನಿ. 9:30ಗೆ, 9:15ಗೆ ಮನೆ ಬಿಟ್ಟೆ, 11:30ಗೆ ಮನೇಲಿದ್ದೀನಿ ನೋಡಿ, ಅದೆಷ್ಟು ಬೇಗ ಬಂದಿದ್ದೀನಿ ಅಂತ. ಶ್ರೇಯುಗೆ ಸಂಡಿಗೆ ಏನಾದರೂ ಕರ್ಕೊಡು ಅಂತ ಹೇಳಿ ಅಮ್ಮ ಹೇಳಿದ್ರು. ಅವನು ಸಂಡಿಗೆ ಬೇಡ, ಹಪ್ಪಳನೇ ಕರಿ ಮಮ್ಮಿ ಅಂತ ಹೇಳ್ದ. ಹಾಗಾಗಿ ಹಪ್ಪಳ ಕರಿತಾ ಇದ್ದೀನಿ. ಊಟಕ್ಕೆ ಬಂದಿದ್ದಾನೆ ಅವನು. ಬೆಳಗ್ಗೆ ಇಡ್ಲಿ ಮತ್ತು ಸಾಂಬಾರು ಮತ್ತು ವಡ ಮಾಡಿಸ್ಕೊಂಡಿದ್ನಂತೆ. ಆ ಸಾಂಬಾರೇ ಇತ್ತು ಅನ್ನಕ್ಕೂ ಕೂಡ. ಅವನೇನೋ ಸಾಂಬಾರು ಊಟ ಮಾಡಲ್ಲಲ್ಲ, ಹಾಗಾಗಿ ಶ್ರೇಯುಗೆ ಅಂತ ಅಮ್ಮ ಹುರುಳಿ ಸಾರನ್ನ ಮಾಡಿದರು. ಶ್ರೇಯು ಬರೀ ಹುರುಳಿ ಸಾರು ಹಾಗೆ ಮೊಸರು, ಅನ್ನ ಮತ್ತು ತುಂಬ ಮೊಸರು ಸಕ್ಕರೆ ತಿಂತಾ ಇದ್ದಾನೆ ಶ್ರೇಯು. ನಾನಂತೂ ಬೈತಾ ಇದ್ದೀನಿ ಅವನಿಗೆ ತಿನ್ನಬೇಡ ಅಂತ. ಸ್ಕೂಲಲ್ಲಿ ಮೊಸರು ಸಕ್ಕರೆ ತಿಂದು ತಿಂದು ಅಭ್ಯಾಸ ಆಗಿರೋದಕ್ಕೆ ಇಲ್ಲೂ ಕೂಡ ಅಷ್ಟೇ, ನಾನು ಬೈತೀನಿ ಅಂತ ಅಜ್ಜಿ ಹತ್ರ ಕದ್ದು ಮುಚ್ಚಿ ಇಸ್ಕೊಂಡು ತಿಂತಾ ಇದ್ದ. ಅವನಿಗೆ ಅಂತ ಮೊಸರು ಬೇರೆ ಹೆಪ್ಪು ಹಾಕ್ಸ್ಕೊಂಡು ಒಳ್ಳೆ ಮಜವಾಗಿದ್ದಾನೆ. ಹಾಗೆ ಅಲ್ವಾ, ಮೊಮ್ಮಕ್ಕಳಿಗೆ ಅಜ್ಜಿ ಮನೆ ಇರಬೇಕು ಅಂತ ಅನ್ನೋದು ಇದಕ್ಕೇನೆ. ನನ್ನ ಮಕ್ಕಳು ಅದರಲ್ಲಿ ಒಂದು ಪುಣ್ಯ ಮಾಡಿದ್ದಾರೆ. ಹಳ್ಳಿಗಳಲ್ಲಿ ಈ ಥರ ಅಜ್ಜಿ ಮನೆ ಇದ್ದರೆ ಹಳ್ಳಿ ಜೀವನನೂ ಮಕ್ಕಳು ನೋಡ್ತಾರೆ. ಮತ್ತು ಪೇಟೆ ಹೆಂಗಿದ್ರು ವಾತಾವರಣ ಗೊತ್ತೇ ಇರುತ್ತಲ್ವ, ಇವಾಗ ಹಳ್ಳಿ ಜೀವನನೇ ಬೇರೆ ಥರ ಇರುತ್ತಲ್ವ, ಅಲ್ಲಿದು ಎಲ್ಲ ಆಗು ಹೋಗುಗಳು ಮಕ್ಕಳಿಗೆ ಗೊತ್ತಿದ್ದರೆ ನೆಕ್ಸ್ಟ್ ಜನ್ರೇಷನಿಗೆ ಅವ್ರು ಹೇಳ್ತಾರೆ ನಮ್ಮ ಅಜ್ಜಿ ಮನೇಲಿ ಹೀಗಿತ್ತು ಹಾಗಿತ್ತು ಅಂತ ಹೇಳಿ. ಅದೊಂದು ಪುಣ್ಯ ನನ್ನ ಮಕ್ಕಳಿಗೆ ನಿಜವಾಗ್ಲೂ ಹೌದು. ನಾನು ನಮ್ಮ ಮನೆಯವರು ಅದೇ ಮಾತಾಡ್ತಾ ಇದ್ವಿ. ಮುಂಚೆ ಎಲ್ಲ ರಜಾ ಅಂದರೆ ನಮಗೆ ಮೂಡುಗೋಡಿಗೆ ಹೋಗೋದೇ ಒಂದು ರಜಾ ಅಷ್ಟೇ. ನಮಗೆಲ್ಲೋ ರಜಾ ಬಂತು ಅಂತ ಹೇಳಿ ನಾವೆಲ್ಲೋ ತಿರುಗಾಟಕ್ಕೆ ಹೋಗೋದು ಆ ಥರ ಎಲ್ಲ ಯಾವತ್ತೂ ಇಲ್ಲ. ರಜಾ ಅಂದರೆ ನನಗೆ ತವ್ರ ಮನೆ, ಮಕ್ಕಳಿಗೆ ಅಜ್ಜ ಅಜ್ಜಿ ಮನೆ ಆಗಿತ್ತು. ಮೊಸರು ನೋಡಿ ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಸಿಹಿ ಮೊಸರು ಹೆಪ್ಪಾಕ್ಸ್ಕೊಂಡಿದ್ದಾನೆ. ನನಗೂ ಹೇಳ್ತಾ ಇದ್ದ, ಅಂದರೆ ಅವನು ಇವತ್ತು ಬರೋದಾಗಿತ್ತಲ್ವ, ಅದಕ್ಕೇ ಮೊಸರೆಲ್ಲ ಹೆಪ್ಪಾಕಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದ, ಅಂದರೆ ಊರಿಗೆ ತರೋದಕ್ಕೆ ಅಂತ ಹೇಳಿ. ಅದೇ ಹೇಳ್ತಾ ಇದ್ದ, ಮಮ್ಮಿ ನೋಡು ಮೊಸರು ಗಿಸ್ರೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ನೀನೇ ಬಂದೆ ಅಂತ ಹೇಳ್ದ.
ಇದು ಊಟ ಆಯಿತು, ನಂದು ಊಟ ಆಗಿಲ್ಲ. ಅಮ್ಮ ಇದೆ ಸ್ನಾನ ಮಾಡ್ತಾ ಇದ್ದಾರೆ ಈಗ. ಹಾಂ ಹಾಂ ಒಂದು ನಿಮಿಷ ಎಡಿಟಿಂಗ್ ಮಾಡಬೇಕು. ತಮ್ಮ ಸಂಜೆ ಬರೋದು ಎಷ್ಟೊತ್ತಾಗುತ್ತೆ ಏನೋ ಅಂತ ಹೇಳ್ತಾ ಇದ್ದೆ. ಎಂತ ಕಲ್ಲ ಸುಡಾಡ್ತಿದೀಯಾ? ಒಂದು ಸ್ವಲ್ಪ ಹೊತ್ತು ನೋಡು ಮಗ, ನಾನು ಎಡಿಟಿಂಗ್ ಮಾಡಬೇಕು ಊಟ ಆಗೋ ತನಕ. ವೀಡಿಯೋ ಹಾಕ್ಕೊತಾ ಇದ್ದೀನಿ, ಅದಕ್ಕೆ ಎಲ್ಲಿ ಹೋದರೂ ಈ ಕೆಲಸ ಅಂತೂ ತಪ್ಪಂಗಿಲ್ಲಲ್ಲ. ಹಾಗಾಗಿ ಅದು ದಿಢೀರಂತ ಬಂದಿರೋದ್ರಿಂದ ನನ್ನ ಹತ್ರ ವೀಡಿಯೋಗಳು ಹೆಚ್ಚಿಗೆ ಇಲ್ಲ, ಮನೇಲೂ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಹೋಗಲ್ಲ ಎಲ್ಲೋ, ತಂಗಿ ಕರೆದ್ಲು ಬಾ ಅಂತ ಹೇಳಿ ಒಂದು ಎಡಿಟಿಂಗ್ ಮಾಡಿ ಹೋಗ್ತೀನಿ. ಅಲ್ಲಿ ಹೋದರೆ ಮಾತಿ ಕುತ್ಕೊಂಡ್ರೆ ಗೊತ್ತಲ್ಲ, ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಹಾಗಾಗಿ ಅದಕ್ಕೆ ಎಡಿಟಿಂಗ್ ಮುಗಿಸ್ಕೊಬಿಡೋಣ ಅಂತೇಳಿ ಈಗ ಕುತ್ಕೊಂಡಿದ್ದೀನಿ. ಟೈಮ್ ಎಷ್ಟು ಮಗನೇ? ಒಂದು ಕಾಲ, ಒಂದು ಕಾಲ. ಟೈಮ್ ಎಷ್ಟು? ಒಂದು ಕಾಲ. ಏನೋ ಒಂದು ಕಾಲ ಆಗಿದೆ ಅಷ್ಟೇ. ಬೇಗ ಬಂದೆ ಅಲ್ಲ, ಟೈಮ್ ಆಗಿದೆಯೇನೋ ಆಗಿದೆಯೇನೋ ಅಂತ ಅನ್ನಿಸ್ತಾ ಇದ್ದರೆ ಟೈಮ್ ಏನೂ ಆಗಿಲ್ಲ. ಅಮ್ಮನ ಗಿಡನ ನಾಳೆ ತೋರಿಸ್ತೀನಿ, ಯಾಕಂದರೆ ಈಗ ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಇವತ್ತು ಅಮ್ಮ ಇಲ್ಲಿ ಹೊರಗಡೆ ಕಟ್ಟೆನೂ ತೊಳೆದಿಲ್ಲ, ತೊಳೆಯೋಕ್ಕಾಗಿಲ್ಲ ಅಂತೆ. ಮನೆ ಕ್ಲೀನ್ ಮಾಡ್ತಾ ಇದ್ರಲ್ಲ, ಹಾಗಾಗಿ ಕಟ್ಟೆ ತೊಳೆದಿಲ್ಲ. ಅಂದರೆ ಈ ಕೊನೆಗೆ ತೊಳಿತಾಳೇನೋ ಗೊತ್ತಿಲ್ಲ ರೇಣುಕಕ್ಕ ಏನು ಮಾಡ್ತಾಳೋ. ಅಮ್ಮಂದು ಸ್ನಾನ ಆಯಿತು, ಈಗ ಊಟ ಮಾಡ್ತಾಯಿದ್ದೀವಿ. ಅಮ್ಮ ಇವತ್ತು ಹಬ್ಬಕ್ಕೆ ಅಂತ ನಮ್ಮಲ್ಲಿ ಕರಿ ಹೊಡೆಯೋದು ಅಂತಾರೆ, ಅಂದರೆ ಮನೆ ಕ್ಲೀನ್ ಮಾಡೋದಕ್ಕೆ ಕರಿ ಹೊಡೆಯೋದು ಅಂತಾರೆ, ಕೆಲವೊಬ್ಬರು ಕರಿ ಬಲೆ ಹೊಡೆಯೋದು ಅಂತ ಅಂತಾರೆ. ಅದನ್ನು ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ ದೇವ್ರ ಕೋಣೆ ಅಡುಗೆ ಮನೆಯೆಲ್ಲ ಮಾಡ್ಕೊತೀನಿ ಅಂತ ಇದ್ರು. ಇವತ್ತು ಇಡೀ ಮನೆ ಒಂದು ಸಲ ಬಲೆ ಹೊಡ್ಕೊಂಡಿದ್ದಾರಂತೆ. ಶ್ರೇಯುಗೆ ಅಂತ ಜಾಮೂನು ಮಾಡಿದ್ರಂತೆ, ಅದರಲ್ಲಿ ನನಗೊಂದು ಸ್ವಲ್ಪ ಜಾಮೂನನ್ನು ತೆಗೆದಿಟ್ಟಿದ್ರು. ಹಾಗೆ ಸೌತೆಕಾಯಿ ನಮ್ಮನೇಲೇ ಬೆಳೆದಿರೋ ಸೌತೆಕಾಯಿ, ಅನ್ನ, ಸಾಂಬಾರು, ಹುರುಳಿ ಸಾರು ಎಲ್ಲ ಇತ್ತು. ಸಾಂಬಾರು ತುಂಬಾ ಚೆನ್ನಾಗಾಗಿತ್ತು. ಇದು ಮಗೆ ಸೌತೆಕಾಯಿ ಅಂತಾರಲ್ವ, ಅದನ್ನು ಹಾಕಿ ಸಾಂಬಾರು ಮಾಡಿದರು. ಶ್ರೇಯು ಹೇಳಿದ್ದಂತೆ, ತೆಳು ಸಾಂಬಾರು ಮಾಡಬೇಡ್ರಿ ಅಮ್ಮಮ್ಮ, ದಪ್ಪ ಸಾಂಬಾರು ಮಾಡಿ ಅಂತ ಹೇಳಿದ್ದಂತೆ. ಹಾಗಾಗಿ ಅದೇನು ಸೌಟಿಂದ ಬೀಳೋ ಥರ ಇರಲಿಲ್ಲ, ಅಷ್ಟು ಗಟ್ಟಿ ಇತ್ತು ಸಾಂಬಾರದು. ನನಗೆ ಸ್ವಲ್ಪ ತೆಳು ಸಾಂಬಾರು ಇಷ್ಟ ಆಗುತ್ತೆ, ಅವನಿಗೆ ದಪ್ಪ ಸಾಂಬಾರು ಮಾಡಿಸ್ಕೊಂಡಿದ್ದ ಅವನೇ ಹೇಳಿ. ಈಗ ನಾನು ಅಮ್ಮ ಸೇರಿ ಊಟನ ಮಾಡ್ತಾಯಿದ್ದೀವಿ.
ಹೌದಾ ಮಗನೇ? ಸಾಂಬಾರು ದಪ್ಪಗೆ ಚೆನ್ನಾಗಿತ್ತಾ? ಶ್ರೇಯು ನೋಡಿ ಕತೆ ಹೆಂಗಿದೆ ಅಂತ. ನಾ ಹೇಳಿದ್ರು ಕೇಳಲ್ಲ. ಇಲ್ಲ, ನಾವು ಅಷ್ಟೇ ಬಂದಾಗೆಲ್ಲ ಏನು ಬೇಕು ಅದನ್ನೇ ಕೇಳಿ ಅಡುಗೆ ಮಾಡೋದು. ಇನ್ನೊಂದು ಹೇಳ್ಕೊಡಮ್ಮ.
ನೀವು ವಾರ ಮಾಡಿದ್ರೆ ನಾನು 2 ದಿನದಾಗ ಮಾಡ್ತೀನಿ ನನಗೆ.
ಏನೇನು ಸ್ಪೆಷಲ್? ನಿನ್ನೆ ಮಸಾಲೆ ದೋಸೆ ಮಾಡಿದ್ರಂತೆ, ನನಗೂ ತಿನ್ಬೇಕು ಅನ್ನಿಸ್ತು. ಬೆಣ್ಣೆ ಹಾಕಿ ಕೊತ್ತ ಕೊತ್ತ ಕುತ್ತಿ ದೋಸೆನ ಮಾಡಿ ಕೊಟ್ಟಿದ್ರಂತೆ. ದೋಸೆ ಇಟ್ಟಿದೆ.
ನಾಳೆ ರೊಟ್ಟಿ ಬೇಡ ಅಂದಲ್ಲ ಅವನು,
ರೊಟ್ಟಿ ತಗೋತೆ. ಕಡುಬು ಬಜ್ಜಿ ನಾಳೆ.
ರೊಟ್ಟಿ ಮಾಡೋಣ ಅನ್ಕೊಂಡಿದ್ವಿ. ಕಡುಬು ಬಜ್ಜಿ ಮಾಡ್ಬೇಕಂತ ಬರೋ ದಿನ ಮಾಡಿ ಕಳ್ಸಿದ್ದೀನಿ ನಾನು. ಮತ್ತು ಕಡುಬು ಬಜ್ಜಿ ತಿಂದಿದ್ದೆ ಗೊತ್ತಾ ನಮ್ಮನೆಲ್ಲ ಅವತ್ತು ಮೂರೇ ಕಡುಬು.
ಉಪ್ಪಿಗೆ ಚೆನ್ನಾಗಿರ್ತದ.
ಅವತ್ತಕ್ಕೆ ಚೆನ್ನಾಗಿರಲಿಲ್ಲ, ಅಳಕಿತ್ತು ಸ್ವಲ್ಪ, ಅದು ಚೆನ್ನಾಗಿತ್ತು. ಹಾಗಾಗಿ ನಾನು ಅವತ್ತು ಒಯ್ಲಿಲ್ಲ, ಇದ್ರ ಒಯ್ತಿದ್ದೆ.
ಹ್ಞೂ. ಇದು
ಇದನ್ನು ಒಯ್ತೀನಿ ಒಂಚೂರು. ಇಲ್ಲೇನು ಮಳೆ ಬರ್ತಾನೆ ಇದೆ, ನಮಗೆ ಅಷ್ಟು ಮಳೆ ಇಲ್ಲ.
ಒಗ್ಗರಣೆ ಹಾಕಿಲ್ಲ, ಅದಕ್ಕೆ ಹಾಕು.
ಬೇಡ ತಗೊಳಮ್ಮ, ನನಗೆ ಒಗ್ಗರಣೆ ಅವಶ್ಯಕತೆ ಇಲ್ಲ, ಬೇಡ.
ನೀವು ಒಯ್ಯೋದಾದ್ರೆ ಒಯ್ತೆ, ಹಾಕ್ತೀನಿ ಸ್ವಲ್ಪ ಸಂಜೆ ಕಡೆ.
ಹಂಗೆ ಚೆನ್ನಾಗಿತ್ತು. ಉಪ್ಪಿನಕಾಯಿ ಮಾರೋರೆಲ್ಲ ಒಗ್ಗರಣೆ ಹಾಕಲ್ಲ ಮಿಡಿಗಾಯಿಗೆ. ಊಟ ಎಲ್ಲ ಆಯಿತು, ಎಡಿಟಿಂಗ್ ಮಾಡೋಣ ಅಂತ ಕುತ್ಕೊಂಡೆಲ್ಲ. ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ನಮ್ಮಮ್ಮ ಬರೋಣ ನನ್ನ ಮಾತಾಡ್ಸೋಣ, ಬರೋಣ ನನ್ನ ಮಾತಾಡ್ಸೋಣ, ಆ ಗಿಡ ನೋಡೆ ಹೆಂಗಿದೆ, ಈ ಗಿಡ ನೋಡೆ ಹೆಂಗಿದೆ, ಅದಷ್ಟು ಚೆನ್ನಾಗಾಗಿದೆ, ಇದಿಷ್ಟು ಚೆನ್ನಾಗಾಗಿದೆ ಅಂತ ಪದೇ ಪದೇ ಕರೆದು ಕರೆದು ತೋರಿಸೋದು. ನನಗೂ ಹ್ಞೂ ಹಾಕಿ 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 ಸಾಕಾಯಿತು. ಆಮೇಲೆ ಈಗೆಲ್ಲ ಎಮ್ಮೆನ ಕಟ್ಟಿ ಬರ್ತೀನಿ ಅಂತ ಹೋದರು. ಆಮೇಲೆ ಕುತ್ಕೊಂಡು ಅಂತೂ ಎಡಿಟಿಂಗ್ ಮುಗಿಸ್ಕೊಂಡೆ. ಅರ್ಧ ಗಂಟೆಲಾಗ ಎಡಿಟಿಂಗ್ನ 1 ಗಂಟೆ ತಗೊಂಡಿದ್ದೀನಿ. ಅಂದರೆ ಟೈಮ್ ಆಗುತ್ತೆ, ಒಂದೊಂದುವರೆ ಗಂಟೆ ಬೇಕು ಒಂದು ವೀಡಿಯೋ ಎಡಿಟ್ ಮಾಡೋಕ್ಕೆ. ಹತ್ತತ್ರ 2-2.5 ಗಂಟೆ ತೊಗೊಂಡಿದ್ದೀನಿ ವೀಡಿಯೋ ಎಡಿಟ್ ಮಾಡೋಕ್ಕೆ. ಅಡಿಕೆ ಎಲ್ಲ ಹಾಕಬೇಕಾಗಿತ್ತು. ರೇಣುಕಕ್ಕನೂ ಇದ್ದಾಳೆ, ಪಾತ್ರೆ ತೊಳಿತಾ ಇದ್ದಾಳೆ. ನಾನು ಅವಳಿಗೆ ರೇಣುಕಾ ಅಂದರೆ ತುಂಬ ಜನರಿಗೆ ಬೇಜಾರಾಗುತ್ತಲ್ವ, ಅದಕ್ಕೆ ರೇಣುಕಕ್ಕ ಅಂತಲೇ ಕರಿತೀನಿ. ಇಲ್ಲ ನಾನು ಕರೆಯೋದೇ ಹಾಗೆ, ಸುಮ್ಮನೆ ತಮಾಷೆಗಳು ರೇಣುಕವ್ವ ರೇಣುಕವ್ವ ಅಂತ ಹಂಗೆ ಕರಿತೀವಿ ಅಷ್ಟೇ. ಇಲ್ಲಾಂದರೆ ನಮ್ಮಲ್ಲಿ ಕರೆಯೋದೇ ಹಾಗೆ, ರೇಣುಕಕ್ಕ ಅಂತಲೇ, ಎಲ್ಲರಿಗೂ ದೊಡ್ಡರಿಗೆ ಅಕ್ಕ ಅಂತಲೇ ಹೇಳಿ ಕರಿಬೇಕು. ಹಾಗೆ ಕರೆಯೋದು ಕೂಡ. ಪಾತ್ರೆ ತೊಳಿತಾ ಇದ್ದಾಳೆ. ನಾನೊಂದಷ್ಟು ಪಾತ್ರೆ ತೊಳೆದಿದ್ದೆ, ಅವಳಿಗೆ ಬಚ್ಚಲಿಗೆ ಬೆಂಕಿ ಹಾಕಿದ್ದೆಲ್ಲ, ನೀರು ಕಾದಿತ್ತು, ಬಿಸಿ ನೀರಲ್ಲಿ ಅವಳು ಒಂದಷ್ಟು ಪಾತ್ರೆಗಳನ್ನ ತೊಳಿತಾ ಇದ್ದಾಳೆ. ಊಟ ಆಯ್ತು ಅವಳದು. ಈಗ ಹೊರಟ್ಲು ಅವಳು ಊರಿಗೆ, ಮನೆಗೆ ಹೊರಟ್ಲು. ಅಮ್ಮ ಅದೇ ಟೀ ಮಾಡಿಕೊಡ್ಬೇಕು ಏನೋ ಗೊತ್ತಿಲ್ಲ. ಊಟ ಆದರೆ ಟೀ ಕುಡಿಯಲ್ಲ ಅವಳು, ಬಂದವಳು ಒಂದ್ಸಲ ಟೀ ಕುಡಿತಾಳೆ, ಇಲ್ಲ ಟೀ ಕುಡಿಯಲ್ಲ, ಊಟ ಆದಮೇಲೆ ಟೀ ಏನು ಕುಡಿಯಲ್ಲ ಅವಳು. ಅಡಿಕೆ ಎಲ್ಲ ಹಾಕಬೇಕು, ಚಿಕ್ಕಪ್ಪನ ಮನೆಗೆ ಹೋಗ್ಬೇಕೀಗ. ಶಿಲ್ಪಾ ಸ್ಮಿತಾ ಎಲ್ಲ ಇದ್ದಾರಲ್ಲ, ಆಗಲೇ ಕರೆದ್ಲು, ಆಗಲೇ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಎಡಿಟಿಂಗ್ ಮುಗಿಸ್ಕೊಂಡು ಹೋಗೋಣ ಅಂತ ಸುಮ್ಮನೆ ಕುತ್ಕೊಂಡಿದ್ದೀನಿ. ಶ್ರೇಯು ಬಂದು ದುಡ್ಡು ತೊಗೊಂಡು ಹೋದ, ನಿಸ್ರಾಣಿಗೆ ಹೋಗ್ತಾರಂತ ಅವರು, ನನ್ನ ಚಿಕ್ಕಪ್ಪನ ಮಕ್ಕಳು ಎಲ್ಲ ಸೇರಿ. ವೀಡಿಯೋ ಅಪ್ಲೋಡಿಗೆ ಅಲ್ಲಿಗೆ ಕಳಿಸ್ಲಾ ಮೊಬೈಲ್ನ ಅಂತಲೂ ಅನ್ಕೊತಾ ಇದ್ದೀನಿ, ನೋಡ್ತೀನಿ. ಅಲ್ಲಾದರೂ ಬೇಗ ಅಪ್ಲೋಡ್ ಆಗುತ್ತೆ. ಶ್ರೇಯುಗೆ ಅಪ್ಲೋಡ್ ಮಾಡೋಕ್ಕೆ ಬರಲ್ಲ, ನಾನೇ ಇಲ್ಲಿ ಅಪ್ಲೋಡಿಗೆ ಹಾಕಿ ಕೊಟ್ಟರೆ ಆಗುತ್ತೆ. ಯಾಕಂದರೆ ಅವರು ಅಲ್ಲಿ ಸೂಪರ್ ಮಾರ್ಕೆಟ್ ಇದೆ, TSS ಇದೆ, ಅಲ್ಲಿ ಚೆನ್ನಾಗಿ ಅಪ್ಲೋಡ್ ಆಗಿಬಿಡುತ್ತೆ. ಅಲ್ಲೇ ಇದಿದೆ, ಟವರ್ ಕೂಡ ಇದೆ, ಹಾಗಾಗಿ ವೀಡಿಯೋ ಚೆನ್ನಾಗಿ ಆಗುತ್ತೆ. ಈಗ ತಮ್ಮ ಎಷ್ಟೊತ್ತಿಗೆ ಬರ್ತಾನೋ ಏನೋ ಗೊತ್ತಿಲ್ಲ, ಅವ್ನ ಫೋನ್ ಬೇರೆ ಸರಿ ಇಲ್ಲ. ನಾ ಬರೋದು ಲೇಟ್ ಆಗುತ್ತೆ ಅಂತಿದ್ದ, ಲೇಟ್ ಆದಮೇಲೆ ಅಪ್ಲೋಡಿಗೆಲ್ಲ ಹೋಗೋಕ್ಕಾಗಲ್ಲ, ಕತ್ಲೆ ಆಗಿಬಿಡುತ್ತಲ್ವ. ಹಾಗಾಗಿ ಈ ವ್ಲಾಗ್ನ 2 ವ್ಲಾಗ್ ಮಾಡ್ಕೊತೀನಿ, 2-3 ವ್ಲಾಗ್ ಮಾಡ್ಕೊತೀನಿ. ಊರಿನ ವ್ಲಾಗ್ಗಳು ಚೆನ್ನಾಗಿ ಓಡುತ್ತೆ ಅಲ್ವಾ, ನಂದು ಒಂದು ಸ್ವಾರ್ಥ ಇರುತ್ತಲ್ಲ, ಹಾಗಾಗಿ. ಹೊಂಟ್ಯಾ ರೇಣುಕಕ್ಕ?
ಓಕೆ.
ಹಾಂ, ಊಟ ಆತಾ?
ಹಾಂ, ಊಟ ಅಮ್ಮ ನಡೀತು.
ತಿಂಡಿ ತಗೊಂಡ್ಯಾ?
ಹ್ಞೂ.
ಹಾಗೆ ರೇಣುಕಕ್ಕ ಕೂಡ ಹೋದ್ಲು. ಆಮೇಲೆ ನಾನು ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಅಂತ ತಮ್ಮನ ಕಾದಿಟ್ಟೆ, ಅವ್ನು ಬರಲೇ ಇಲ್ಲ. ಚಿಕ್ಕಪ್ಪನ ಮನೆಗೆ ಹೋದೆ. ಅಲ್ಲಿಂದ ನಾನು ಬಂದಾಗ 7:30ನೋ ಎಷ್ಟೋ ಟೈಮ್ ಆಗಿತ್ತು. ನಾಳೆ ವ್ಲಾಗಲ್ಲಿ ಹೇಳ್ತೀನಿ ಎಷ್ಟೊತ್ತಾಗಿತ್ತು ಅಂತ, ಇವಾಗ ನನಗೆ ಮರ್ತೋಗ್ಬಿಟ್ಟಿದೆ. ಹಾಗೆ ಶ್ರೇಯು ಬಂದವನು ಅವ್ರ ಅಮ್ಮಮ್ಮನ ಹತ್ರ ಚಿಪ್ಸ್ ಮಾಡಿಕೊಡಿ ಅಂತ ಆಲೂಗಡ್ಡೆನ ಕರ್ಸ್ಕೊತಾ ಇದ್ದ. ನಾನು ಮಾಡಿದ್ರೆ ಫಿಂಗರ್ ಚಿಪ್ಸ್ ಮಾಡಿಕೊಡ್ತೀನಿ, ನಮ್ಮಮ್ಮನ ಹತ್ರ ಅವನಿಗೆ ಈ ಥರ ಇಷ್ಟ ಆಗುತ್ತಂತೆ, ಹಾಗಾಗಿ ಈ ಥರ ಮಾಡಿಸ್ಕೊತಾ ಇದ್ದ. ಅದು ಅವ್ನು ಹೆಂಗೆ ಹೇಳ್ತಾನೋ ಹಾಗೇ ಮಾಡಬೇಕು, ಸ್ವಲ್ಪ ವ್ಯತ್ಯಾಸ ಮಾಡಿದ್ರು ಮತ್ತೆ ಅಮ್ಮನ ಹತ್ರ ಜಗಳ ಅಂದರೆ ಜಗಳ ಮಾಡ್ತಾನೆ. ನಮ್ಮಮ್ಮ ಅದೇ ಅಂತಿದ್ರು, ಬಂದು ಒಂದು 3-4 ದಿನ ಆಗಿರ್ಬೋದು ನಿಮ್ಮ ಮನೇಲಿ, ನಾನು ಒಂದೆರಡೇ ದಿನಕ್ಕೆ ಅವನಿಗೆ ಏನೇನು ಬೇಕು ಎಲ್ಲದನ್ನು ಮಾಡಿ ತಿನ್ನಿಸಿದ್ದೀನಿ ಅಂತ ಹೇಳ್ತಾ ಇದ್ದರು. ಅವನಿಗೆ ಆ ಥರ ಕೆಂಪಗೆ ಕರಿಬೇಕಂತೆ, ನಾನು ಅದು ಸೀದೋಗುತ್ತೆ ಅಂತ ಅವನಿಗೆ ಹೇಳ್ತಾ ಇದ್ದೀನಿ, ಇಲ್ಲ ನಂಗೆ ಅದೇ ಥರ ಬೇಕು ಅಂತ ಹೇಳಿ ಈ ಥರ ಕರ್ಸ್ಕೊತಾ ಇದ್ದಾನೆ. ಅದಕ್ಕೆ ಆಮೇಲೆ ಉಪ್ಪು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ತಿಂತಾನೆ. ನನ್ನ ಟೈಮ್ ಆಗಿತ್ತು. ನಾನು ಯೂಶ್ವಲಿ 8 ಗಂಟೆ 8:15ಗೆಲ್ಲ ತಿಂಡಿ ತಿಂದುಬಿಡ್ತೀನಿ. ಇವತ್ತೇ ಸ್ವಲ್ಪ ಲೇಟ್ ಆಗಿತ್ತು, 8:30 ಆಗಿತ್ತು. ಹಾಗೆಯೇ ಇವತ್ತಿನ ತವರು ಮನೆ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳೆ ಒಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಬಾಯ್.